ಬೇಡ್ತಿ ಅಘನಾಶಿನಿ ವೇದಾವತಿ ನದಿ ಸಂರಕ್ಷಣೆ ಕುರಿತು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ ಆಯೋಜಿಸಲಾಗಿದ್ದ ರಾಜ್ಯ ಮಟ್ಟದ ವಿಚಾರ ಸಂಕಿರಣಕ್ಕೆ ಸ್ವರ್ಣವಲ್ಲಿ ಗಂಗಾಧರೇಂದ್ರ ಸರಸ್ವತಿ ಶ್ರೀ ನಿನ್ನೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಭೂಗರ್ಭಶಾಸ್ತ್ರಜ್ಞ ಡಾ ಶ್ರೀನಿವಾಸ ರೆಡ್ಡಿ, ನೀರಾವರಿ ತಜ್ಞ ಡಾ ರಾಜೇಂದ್ರ, ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ, ಪರಿಸರ ಶಾಸ್ತ್ರಜ್ಞ ವಿಜ್ಞಾನಿ ಡಾ ಟಿವಿ ರಾಮಚಂದ್ರ, ಪರಿಸರ ಅರ್ಥಶಾಸ್ತ್ರಜ್ಞ ಪಿಎಂ ಕುಮಾರಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು.
ವೃತ್ತಿಯಲ್ಲಿ ವಕೀಲರು, ಅದೇ ಪ್ರವೃತ್ತಿಯಲ್ಲಿ.
ಡಾ ಶ್ರೀನಿವಾಸ ರೆಡ್ಡಿ, ಮಳೆ ಪ್ರಮಾಣದಲ್ಲಿ ವ್ಯತ್ಯಾಸವಾಗಿ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭೂಕುಸಿತವಾಗಿ ಕಾಡುಗಳು ನಶಿಸುತ್ತಿವೆ. ಹವಾಮಾನ ವೈಪರೀತ್ಯ ಮತ್ತು ರಾಸಾಯನಿಕ ಬಳಕೆಯಿಂದ ಜೀವ ವೈವಿಧ್ಯತೆ ಮೇಲೆ ಪರಿಣಾಮ ಬೀರಿದೆ. ಮಳೆ ಅಭಾವದಿಂದ ಪಶ್ಚಿಮ ಘಟ್ಟದಲ್ಲಿ ಉಷ್ಣಾಂಶ ಏರಿಕೆಯಾಗಲಿದ್ದು, ಜನಜೀವನದ ಮೇಲೆ ಪರಿಣಾಮ ಬೀರಲಿದೆ. ಹಾಗಾಗಿ ಅಂತರ್ಜಲಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕು ಎಂದು ಹೇಳಿದರು.
ಆಮೇಲೆ ತೊಂಬತ್ತರ ದಶಕದಲ್ಲಿ ಮತ್ತೊಮ್ಮೆ ಯೋಜನೆ ಮುನ್ನೆಲೆಗೆ ಬಂತು. ಪರಮ ಪೂಜ್ಯ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮತ್ತೆ ಶಾಂತಿಯುತವಾದ ಪಾದಯಾತ್ರೆ ಹೋರಾಟಗಳು ನಡೆದು ಆಗಲೂ ಕೂಡ ಮತ್ತೆ ಯೋಜನೆ ಹಿಂದೆ ಸರಿಯಿತು. ಅದರ ಫಲವಾಗಿ ಬಹಳಷ್ಟು ಸಲ ನಮಗೆ ಸಾಮಾಜಿಕವಾಗಿ ಕೇಳೋ ಪ್ರಶ್ನೆ ಇದೆ, ಏನೋ ನೀವು ಪ್ರತಿ ವಿರೋಧವನ್ನೇ ಮಾಡ್ತೀರಲ್ವ, ಏನಾದರೂ ಸಕಾರಾತ್ಮಕವಾಗಿ ನೀವು ಹೇಳ್ಬೇಕಲ್ವಾ, ಏನು ಬೇಕು ಅಂತ ಹೇಳಿ ಕೇಳಬೇಕಲ್ವಾ ಅಂತ ಹೇಳೋದಕ್ಕೆ ತಮ್ಗೆಲ್ಲರ ಗಮನಕ್ಕೆ ನಾವು ತರಬೇಕು.
ಡಾಕ್ಟರ್ ರಾಜೇಂದ್ರ, ಪಶ್ಚಿಮ ಘಟ್ಟದಲ್ಲಿ ಹುಟ್ಟುವ ನದಿಯ ಮೇಲೆ ಉತ್ತರ ಕರ್ನಾಟಕದ ಜನಜೀವನ ನಿಂತಿದೆ. ನದಿ ಮೂಲಕ್ಕೆ ಧಕ್ಕೆಯಾಗುತ್ತಿದ್ದು, ಪಶ್ಚಿಮ ಘಟ್ಟದ ಹೃದಯ ಭಾಗದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಿಸುತ್ತಿದ್ದೇವೆ ಎಂದು ತಿಳಿಸಿದರು.
ದಿನನಿತ್ಯದ್ದು ಅಗ್ರಿಕಲ್ಚರ್ ಬಗ್ಗೆ ಆಮೇಲೆ ಹೇಳ್ತೀನಿ. ನೀರಿನ ಮಹತ್ವ ತಮಗೂ ಗೊತ್ತಿದೆ. ಇಂಡಸ್ಟ್ರಿ ಟ್ರಾನ್ಸ್ಪೋರ್ಟೇಷನ್ ಇವತ್ತೇನಾದ್ರೂ ಬೆಂಗಳೂರಲ್ಲಿ ಹುಬ್ಬಳ್ಳಿಯಲ್ಲಿ ಕೆಲಸ ಮಾಡ್ತಾ ಅದು ನೀರಿಂದ ಆಗುತ್ತೆ. ರಿಕ್ರಿಯೇಷನ್ ಆಗಬೇಕು. ಹಿಸ್ಟ್ರಿ ಅಂಡ್ ಕಲ್ಚರ್, ಸಿಂಧು ಕೊಳ ಇರ್ಬೋದು, ಸರಸ್ವತಿ ಕೊಳ ಇರ್ಬೋದು, ಎಲ್ಲ ಮಾನವ ಸಮಾಜದ ಏನು ಸಿವಿಲೈಸೇಷನ್ ಹುಟ್ಟಿದ್ದು ನದಿ ಮೇಲೆ, ಬದುಕಿದ್ದು ಅಲ್ಲಿ. ಈ ಕಾರಣಕ್ಕಾಗಿ ನೀರು ಎಂದೆಂದಿಗೂ ಯಾವತ್ತೂ ಎಲ್ಲೆಲ್ಲೂ ಮಹತ್ವದವಾಗಿದೆ.
ಸ್ವರ್ಣವಲ್ಲಿ ಗಂಗಾಧರೇಂದ್ರ ಸರಸ್ವತಿ ಶ್ರೀ, ನದಿಗಳು ಭೂತಾಯಿಯ ರಕ್ತನಾಳಗಳು, ಅವುಗಳಿಗೆ ಘಾಸಿ ಉಂಟಾದರೆ ಮಾನವ ನೇರವಾಗಿ ಸಂಕಷ್ಟ ಎದುರಿಸಬೇಕಾಗುತ್ತದೆ ಎಂದರು.
ಬೆಂಗಳೂರಲ್ಲೇ ಒಂದ್ಸಲ ಕೂಗೋಣ ಅಂತೇಳಿ ಅವತ್ತು ಮತ್ತೊಂದು ಕಾರ್ಯಕ್ರಮ ಹಾಕಿದ್ವಿ. ಇಲ್ಲಂದ್ರೆ ಬೇರೆ ಕಾರ್ಯಕ್ರಮ ಅವಶ್ಯಕತೆ ಇಲ್ಲ. ಟಿ ವಿ ರಾಮಚಂದ್ರ ಎಷ್ಟು ಕಡೆ ಕೂಗ್ತಾರೆ, ಬಂದಲ್ಲೆಲ್ಲ ಗಟ್ಟಿ ಗಟ್ಟಿಯಾಗಿ ಕೂಗ್ತಾರೆ. ಒಂದ್ಸಲ ಅಲ್ಲೂ ಬನ್ನಿ ಕೂಗಿ ಅಂತ ಕರಿತಾ ಇದ್ದೇವೆ ಅವ್ರು. ಮತ್ತೆ ಒಟ್ಟಾರೆ ಆ ಕಾರ್ಯಕ್ರಮ ಕೂಡ ನಮಗೆ ಬಹಳ ಮುಖ್ಯ.